ನೂರ ಐದು, ನೂರ ಐದು, ನೂರ ಐದು, ನೂರ ಐದು, ನೂರ ಹತ್ತು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ ಸರ್. ಆ ನೂರ ಮೂವತ್ತು ರೂಪಾಯಿ, ನೂರ ಆ ನೂರ ಮೂವತ್ತು, ನೂರ ಮೂವತ್ತು, ನೂರ ಆ ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು, ಮೂವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ, ನೂರ ನಲವತ್ತು ರೂಪಾಯಿ, ನಲವತ್ತೈದು, ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ಅರವತ್ತು ರೂಪಾಯಿ, ನೂರ ಹತ್ತು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ಇಪ್ಪತ್ತು ರೂಪಾಯಿ, ನೂರ ಮೂವತ್ತೈದು, ನಲ್ವತ್ತು ರೂಪಾಯಿ, ನೂರ ನಲವತ್ತೈದು, ಐವತ್ತು ರೂಪಾಯಿ, ನೂರ ಐವತ್ತೈದು ರೂಪಾಯಿ, ನೂರ ಐವತ್ತೈದು, ಐವತ್ತೈದು ರೂಪಾಯಿ, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ಅರವತ್ತು ರೂಪಾಯಿ, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ, ನೂರ ನಲ್ವತ್ತೈದು, ಐವತ್ತು ರೂಪಾಯಿ, ನೂರ ಐವತ್ತು, ನೂರ ಐವತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು ರೂಪಾಯಿ. ಆರು ಶಬೀರ್ ಹನ್ನೆರಡು ಮಜೆ ದಾರ. ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ಮೂವತ್ತೈದು, ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನಲ್ವತ್ತು, ನಲ್ವತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು, ನೂರ ನಲ್ವತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಯಾರ ನೂರ ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು, ಮೂವತ್ತೈದು, ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು, ಮೂವತ್ತೈದು ರೂಪಾಯಿ, ನೂರ ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ ರೇ, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ಐದು, ನೂರ ಹತ್ತು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತು ಆರೆ ಜಲ್ದಿ ರೇ. ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, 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 ಇಪ್ಪತ್ತೈದು ರೂಪಾಯಿ, ನೂರ ಏನ ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ಇಪ್ಪತ್ತೈದು. ಏ ಆರ ಜಲ್ದಿ ರೇ. ಏ ಆರ ನೂರ ಮೂವತ್ತು ರೂಪಾಯಿ ಜಲ್ದಿ ಆರ. ಏ ಆರ ಆ ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ. ಯಾರ? ಆ ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ. ಚಲ್ ಜಾತ್ರೆ. ಆ ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತು, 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 ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ಫೋನ್ ರೇ. ನೂರ ಮೂವತ್ತೈದು, ನೂರ ಇಲ್ಲ, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ.